ಮೆಚ್ಚಿಸಲಿಕ್ಕಾಗಿ ಬದುಕಬೇಡ, ಇಚ್ಛಿಸಿದಂತೆ ಬದುಕು. ಜನರು ದೇವರನ್ನೇ ಮೆಚ್ಚಲಿಲ್ಲ, ಇನ್ನು ನೀನ್ಯಾವ ಲೆಕ್ಕ? ಓ ಹೆಣ್ಣೆ, ನೀನೆಷ್ಟೇ ನನ್ನವರೆಂದರೂ ಆ ಎರಡೂ ಮನೆ ನಿನ್ನ ಸ್ವಂತದ್ದಲ್ಲ. ಅಪ್ಪ ಅಮ್ಮನಿಗೆ ನೀನು ಬೇರೆ ಮನೆಗೆ ಹೋಗುವವಳು, ಗಂಡನ ಮನೆಯಲ್ಲಿ ನೀನು ಬೇರೆ ಮನೆಯಿಂದ ಬಂದವಳು. ಪುಸ್ತಕದ ಪಾಠದಿಂದ ನಿದ್ದೆ ಬರಿಸುತ್ತೆ, ಆದರೆ ಜೀವನದ ಪಾಠದಿಂದ ನಿದ್ದೆ ಮರೆಸುತ್ತೆ. ಯೋಗ್ಯತೆಯನ್ನು ನಾವು ಗಳಿಸಿಕೊಂಡರೆ ಯಶಸ್ಸು ತಾನಾಗಿ ನಮ್ಮ ಬಳಿ ಬರುವುದು. ಹೆದರಿ ಬದುಕಬೇಕಾಗಿರುವುದು ಆ ದೇವರಿಗೆ ಮಾತ್ರ, ಕಣ್ಣಿಗೆ ಕಾಣದೆ ಬೆನ್ನ ಹಿಂದೆ ಮಾತಾಡೋ ಜನರಿಗೆ ಅಲ್ಲ. ಸ್ನೇಹವೇ ಆಗಲಿ, ಪ್ರೀತಿಯೇ ಆಗಲಿ, ನಿಮ್ಮಿಂದ ಬಯಸಿದವರಿಗೆ ನೀಡಿದರೆ ಅದಕ್ಕೊಂದು ಬೆಲೆ. ನಿಮ್ಮ ಚಿಂತೆ ನಿಮ್ಮನ್ನೇ ಸುಡುವುದು, ಹಾಗಾಗಿ ಚಿಂತಿಸಬೇಡಿ. ಸಮಯ ಕಳೆದಂತೆ ಎಲ್ಲವೂ ಸರಿ ಹೋಗುವುದು. ಇನ್ನೂ ಹೆಚ್ಚು ಈ ರೀತಿಯ ಕವನಗಳು ಹಾಗೂ ಒಂದು ಒಳ್ಳೆಯ ಸಂದೇಶವನ್ನು ಬರೆಯಲು ನನಗೆ ನಿಮ್ಮ ಪ್ರೋತ್ಸಾಹವು ಬಹಳ ಮುಖ್ಯವಾಗಿದೆ. ಹಾಗಾಗಿ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಹಾಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸಪೋರ್ಟ್ ಮಾಡಿ. ಧನ್ಯವಾದಗಳು.